ಚದುರಿದ ಸಮಾಜವನ್ನ ಒಗ್ಗೂಡಿಸುವುದಕ್ಕಾಗಿ ಈ ಸಮಾವೇಶ. ಎಂಡಿ ಮಂಜುನಾಥ್. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೊಳಕಾಲ್ಮೂರು ತಾಲೂಕು ಘಟಕದ ಅಧ್ಯಕ್ಷ ಎಂಡಿ ಮಂಜುನಾಥ್ ರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಾರ್ಚ್ ಒಂದನೇ ತಾರೀಕು ಶನಿವಾರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ವೀರಶೈವ ಲಿಂಗಾಯತ ಬೃಹತ್ ಸಮಾವೇಶ ಹಾಗೂ ಸೇವಾ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮೊಳಕಾಲ್ಮೂರು ತಾಲೂಕಿನಾದ್ಯಂತ ವೀರಶೈವ ಲಿಂಗಾಯತ ಸಮಾಜದವರು ನಾನಾ ಪಂಗಡಗಳಾಗಿ ಚದುರು ಹೋಗಿದ್ದು, ವೀರಶೈವ ಸಮಾಜದಲ್ಲಿ ಬೆರಳೆಣಿಕೆಯಷ್ಟು ವ್ಯಕ್ತಿಗಳು ಮಾತ್ರ ಸುಸ್ಥಿತಿಯಲ್ಲಿದ್ದು, ಶೇಕಡ ತೊಂಬತ್ತರಷ್ಟು ವೀರಶೈವ ಸಮಾಜದವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಾಗೂ ಇತರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಿಂದುಳಿದಿದ್ದಾರೆ. ಇವೆಲ್ಲವನ್ನ ಗಮನಿಸಿ ಚದುರಿ ಹೋದ ವೀರಶೈವ ಸಮಾಜವನ್ನ ಒಗ್ಗೂಡಿಸಿ ಹಾಗೂ ಹಿಂದುಳಿದ ಸಮಾಜವನ್ನ ಮೇಲೆತ್ತುವ ಸಲುವಾಗಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಹಾಗಾಗಿ ಈ ಸಮಾಜಕ್ಕೆ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸಿದರು. ಸಂದರ್ಭದಲ್ಲಿ ಸಮಾಜದ ತಾಲೂಕು ಉಪಾಧ್ಯಕ್ಷ ವೆಂಕಟೇಶ್ ಗೌಡ, ಜಿಲ್ಲಾ ನಿರ್ದೇಶಕರಾದ ವಿನಯ್ ಕುಮಾರ್, ನಿಕಟಪೂರ್ವ ಅಧ್ಯಕ್ಷರಾದ ಟಿ ಟಿ ರವಿಕುಮಾರ್, ತಾಲೂಕು ನಿರ್ದೇಶಕ ಚಂದ್ರಣ್ಣ, ಕಾರ್ಯದರ್ಶಿ ವಿಜಯ್ ಕುಮಾರ್, ನಿಕಟಪೂರ್ವ ಖಜಾಂಚಿ ಎಂಜಿ ತಿಪ್ಪೇರುದ್ರಗೌಡ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕು ಅಧ್ಯಕ್ಷರಾದ ಎಂ ಡಿ ಮಂಜುನಾಥ್ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ರವಿಕುಮಾರ್, ನುಂಕೇಶ್ ಗೌಡರು, ತಿಪ್ಪೇರುದ್ರಗೌಡರು, ಚಂದ್ರಣ್ಣವರು, ಆಮೇಲೆ ಮುತ್ತಿಗೆರಹಳ್ಳಿಯಿಂದ ವಿಜಯಕುಮಾರ್ ಅವರು ಬಂದಿರ್ತಾರೆ. ಅವರಿಗೆಲ್ಲ ಸ್ವಾಗತವನ್ನು ಕೋರ್ತಾ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರಿ ಸ್ವಾಗತ ಭಾಷಣ.
ಭಾರತ ವೀರಶೈವ ಮಹಾಸಭಾದ ವತಿಯಿಂದ ಬೃಹತ್ ಸಮಾವೇಶ ಮತ್ತು ಸೇವಾ ದೀಕ್ಷಾ ಕಾರ್ಯಕ್ರಮವನ್ನು ನಾವು ರಾಂಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿನ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವೀರಶೈವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನಮಗೆ ಅತಿಥಿಗಳಾಗಿ ಶಾಮನೂರು ಶಿವಶಂಕರಪ್ಪನವರು, ಶಂಕರ್ ಬಿದ್ರೆಯವರು, ಈಶ್ವರ್ ಖಂಡ್ರೆಯವರು ಮತ್ತು ತಾಲೂಕಿನ ಇರ್ತಕ್ಕಂಥ ಶಾಸಕರು, ಸಂಸದರು ಮತ್ತು ಎಮ್ ಎಲ್ ಸಿಗಳು ಎಲ್ಲರೂ ಕೂಡ ಆ ದಿನ ಭಾಗಿಯಾಗೋದ್ರಿಂದ ನಮ್ಮ ಪ್ರಚಾರದ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಏಕೆಂದರೆ ನಾವು ಕೂಡ ಎಲ್ಲ ಕಡೆ ಪಾಂಪ್ಲೆಟ್ಸು ಮತ್ತು ಭಿತ್ತಿಪತ್ರಗಳನ್ನು ಮುಟ್ಟಿಸುವಂಥ ಕೆಲಸ ನಾವೆಲ್ಲ ಮಾಡಿದ್ರೂ ಕೂಡ ಅತಿ ಹೆಚ್ಚಿಂದು ನಿಮ್ಮ ಕಡೆಯಿಂದ ಪ ಜನಗಳಿಗೆ ಮುಟ್ಟುತ್ತೆ ಅನ್ನೋ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಬಂಧುಗಳೇ. ಇದನ್ನು ತಾವುಗಳು ಅತಿ ಹೆಚ್ಚು ಪ್ರಚಾರ ಮಾಡಿ ಹೆಚ್ಚಿನ ಜನಸಂಖ್ಯೆ ಸೇರಲಿಕ್ಕೆ ನಮಗೆ ಅನುಕೂಲವಾದ ರೀತಿ ತಾವೆಲ್ಲ ಮಾಡಬೇಕು ಅಂತ ಇವತ್ತು ಮನವಿ ಮಾಡೋಕ್ಕೋಸ್ಕರ ತಮ್ಮ ತಮ್ಮಲ್ಲಿ ನಿಮ್ಮ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಬಂಧುಗಳೇ. ಇದರ ಉದ್ದೇಶ ಏನು ಅಂತಂದರೆ, ನಮ್ಮಲ್ಲಿ ಒಳಪಂಗಡಗಳ ಕೆಲ ಪಟ್ಟಬದ್ಧ ಹಿತಾಸಕ್ತಿಗಳಿಂದ ಆಗಿರ್ತಕ್ಕಂಥ ತೊಂದರೆಗಳಿಂದ ಒಡೆದು ಹೋಗಿರ್ತಕ್ಕಂಥ ಸಮಾಜವನ್ನು ಒಗ್ಗೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ನಮ್ಮ ಸಮಾವೇಶಕ್ಕೆ ಆಗಮಿಸಲಿದ್ದು, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಮ್ಮ ಮುಂದೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಬಂಧುಗಳೇ. ಗಂಟೆಯಿಂದ ಕಲಾ ತಂಡಗಳೊಂದಿಗೆ ಬಸವಣ್ಣನ ಫೋಟೋದೊಂದಿಗೆ ರಾಂಪುರದ ಪೇಟೆ ಬಸವೇಶ್ವರ ದೇವಸ್ಥಾನದಿಂದ ಕಾರ್ಯ ಮೆರವಣಿಗೆ ಸ್ಟಾರ್ಟ್ ಆಗಿದ್ದು, ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ವೇದಿಕೆ ಹತ್ರ ಹೋಗ್ತೀವಿ. ವೇದಿಕೆ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಲಿದೆ.
ಕಾರ್ಯಕ್ರಮದ ಉದ್ದೇಶ.
ಉದ್ದೇಶ ಈಗ ನಮ್ಮ ನಮ್ಮ ವೀರಶೈವ ಸಮಾಜಕ್ಕೆ ಅನ್ಯಾಯ ಆಗಿರ್ತಕ್ಕಂಥ, ನಮಗೆ ಅವಶ್ಯಕತೆ ಇರ್ತಕ್ಕಂಥ ಬೇಡಿಕೆಗಳನ್ನು ಕೂಡ ಆ ದಿನ, ಯಾಕೆಂದರೆ ಅವತ್ತು ಸಚಿವರು, ಸಂಸದರು, ಶಾಸಕರುಗಳು ಎಲ್ಲರೂ ಭಾಗಿಯಾಗೋದ್ರಿಂದ ನಮ್ಮ ಬೇಡಿಕೆಗಳು ಕೂಡ ಅವರ ಮುಂದೆ ಇಟ್ಟು ನಮ್ಮ ಹಕ್ಕುಗಳನ್ನು ಪಡೆಯುವಂಥ ಕೆಲಸ ಕೂಡ ನಾವು ಮಾಡುವ ಉದ್ದೇಶ ಕೂಡ ಅವತ್ತು ಹಾಕ್ಕೊಂಡಿದ್ದೇವೆ ಬಂಧುಗಳೇ. ಮೊದಲನೇದಾಗಿ ವೀರಶೈವ ಲಿಂಗಾಯತರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಹೀಗಾಗಿ ವೀರಶೈವ ಸಮುದಾಯವನ್ನು ಒ ಬಿ ಸಿ ಪಟ್ಟಿಗೆ ಸೇರ್ಪಡೆ ಮಾಡಲು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾ ಶಿಫಾರಸು ಮಾಡಿಸಬೇಕು ಅನ್ನೋದು ನಮ್ಮದೊಂದು ಒತ್ತಾಯ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಸಮರ್ಪಕವಾಗಿ ಅನುದಾನ ನೀಡಬೇಕು. ಆರ್ಥಿಕವಾಗಿ ಶೋಷಿತವಾಗಿರುವ ಸಮುದಾಯದ ಫಲಾನುಭವಿಗಳಿಗೆ ಆರ್ಥಿಕ ಚೇತರಿಕೆಗಾಗಿ ಸಬ್ಸಿಡಿ ಲೋನ್ ನೀಡಬೇಕು. ಜೊತೆಗೆ ಪ್ರತಿ ತಾಲೂಕಿಗೊಂದು ವೀರಶೈವ ಸಮುದಾಯ ಭವನಗಳನ್ನು ನಿರ್ಮಿಸಿಕೊಡಬೇಕು. ಸ್ವಯಂ ಉದ್ಯೋಗ ಸೃಷ್ಟಿಸಿ ಸರ್ಕಾರದ ಯುವಜನರಿಗೆ ಮತ್ತು ಮಹಿಳೆಯರಿಗೆ ಆರ್ಥಿಕ ನೆರವು ನೀಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಸಮುದಾಯದ ಮಕ್ಕಳಿಗೆ ಹೆಚ್ಚುವರಿ ಸೀಟುಗಳನ್ನು ನಿಗದಿಪಡಿಸಬೇಕು. ನಾವು ಬಂದಿರತಕ್ಕಂಥ ಸಚಿವರಿಗೆ, ಸಂಸದರುಗಳಿಗೆ, ಶಾಸಕರುಗಳಿಗೆ ಇಟ್ಟು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ರೂಪ ಅಂದರೆ ಒಂದು ಹಂತಕ್ಕೆ ಬರೋವರೆಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯುವಂಥ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಸಮಾವೇಶನ ಹಮ್ಮಿಕೊಂಡಿದ್ದೀವಿ ಬಂಧುಗಳೇ. ಬರ್ತಾ ಇದ್ದಾರೆ ಶಾಸಕರು ನಮ್ಮ ಮೊಳಕಾಲ್ಮೂರು ಶಾಸಕರು ಎನ್ ವೈ ಗೋಪಾಲಕೃಷ್ಣ ಅವರು ಬರ್ತಿದ್ದಾರೆ ಮತ್ತು ಚಿತ್ರದುರ್ಗ ಶಾಸಕರಾದ ವೀರೇಂದ್ರ ಪಪ್ಪಿಯವರು ಕೂಡ ಬರ್ತಾ ಇದ್ದಾರೆ. ಎಮ್ ಎಲ್ ಸಿಗಳಾದ ನವೀನ್ ಬರ್ತಿದ್ದಾರೆ ಮತ್ತು ಇದೇ ಗಡಿ ಭಾಗದಲ್ಲಿರ್ತಕ್ಕಂಥ ನಮ್ಮ ಅಖಿಲ ಭಾರತ ವೀರಶೈವ ಮಗ ಮಹಾಸಭಾದ ಮಾಜಿ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಾದ ಮಾಜಿ ರಾಮಚಂದ್ರ ರೆಡ್ಡಿ ಅವರು, ಕಾಪು ರಾಮಚಂದ್ರ ರೆಡ್ಡಿ ಅವರು ಕೂಡ ಆ ಒಂದು ದಿನ.